ಸರ್, ಶಿವಮೊಗ್ಗ ಭೇಟಿ ವಿಷಯ.
ಇವತ್ತು ನಮ್ಮ ಗೋಪಾಲಕೃಷ್ಣ ಅವರು ಹುಟ್ಟಿದಬ್ಬ ಇದೆ, ಅಂಗವಾಗಿ ಆ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ನೀಡಿದ್ದಾರೆ. ಅತ್ಯಂತ ಪ್ರೀತಿಯಿಂದ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಕ್ಕೆ ಮಾಡಿದ್ದೇನೆ.
ಸರ್, ಬೆಳಗಾಮಲ್ಲಿ ಬಸ್ ನಿರ್ವಾಹಕ ಮೇಲೆ ಮರಾಠರು ಹಲ್ಲೆ ಮಾಡಿದ್ದಾರೆ ಸರ್.
ಯಾವತ್ತು ಗೊತ್ತಿಲ್ಲ, ಮಾಹಿತಿ ಇಲ್ಲ ಅದರ ಬಗ್ಗೆ.
ನಿನ್ನೆ ಸರ್. ಸರ್, DK Shivakumar ವಿರುದ್ಧ ಮುನಿರತ್ನ 2000 ಕೋಟಿ ಆರೋಪ ಹೊರಿಸಿದ್ದಾರೆ ಸರ್. ದೂರು ಕೂಡ ಕೊಟ್ಟಿದ್ದಾರೆ.
ತನಿಖೆ ನಡಿಬೇಕು, ಅದು ನಡೀತೈತಿಲ್ಲೋ, ಅದಕ್ಕೆ ಅಧಿಕಾರಿಗಳು ಯಾರಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕ ಇಲಾಖೆ ಇದೆ, ಅವ್ರು ಚೆಕ್ ಮಾಡ್ತಾರೆ. ನಾವೇನು ಹೇಳ್ಬೇಕು ಅದಕ್ಕೆ?
ಅಲ್ಲ, ಆರೋಪ ಹಿಂಗ್ ಮಾಡಿದ್ದಾರೆ ಮುನಿರತ್ನ ಅವರು.
ಈಗ ಆರೋಪ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರು ಯಾರ ಮೇಲೆ ಕೂಡ ಆರೋಪ ಮಾಡ್ಬೋದು. ಆರೋಪ ಮಾಡೋಕ್ಕೇನಿದೆ, ಆರೋಪ ಮಾಡಿದ್ದಾರೆ, ಅದಕ್ಕೆ ಎಷ್ಟು ಸತ್ಯತೆ ಇದೆ ನೋಡಬೇಕಲ್ಲ ಅದಕ್ಕೆ.
ಸರ್, ಪಕ್ಷದಲ್ಲಿ DK Shivakumar ಅವರು, ಪಕ್ಷದಲ್ಲಿ DK Shivakumar ವಿರುದ್ಧ ಚಟುವಟಿಕೆ ನಡೀತಾ ಇದೆ.
ಏನು ಚಟುವಟಿಕೆ ನಡೀತದೆ?
ಪಕ್ಷದಲ್ಲಿ ಅವ್ರ ವಿರುದ್ಧ CM ಸ್ಥಾನಕ್ಕೆ ಬೇಡ ಅಂತ.
ಅಲ್ಲ, ನಾವು ಅದನ್ನೇ ಕೇಂದ್ರದಲ್ಲಿ ಕೂಡ ಅದೇ ನಡೀತಿದೆ. ಪ್ರಧಾನಮಂತ್ರಿಯವರು ನರೇಂದ್ರ ಮೋದಿ ಅವರು ಬೇಡ, ಅಲ್ಲಿ ನಿತಿನ್ ಗಡ್ಕರಿ ಅವ್ರು ಆಗ್ಬೇಕಂತೇಳಿ ನನಗಿರ್ತಕ್ಕಂಥ ಮಾಹಿತಿ ಅದು ನಡೀತಾ ಇದೆ. ನಿಮಗೆ ಮಾಹಿತಿ ಇಲ್ಲ? ಅದು
ತಗೊಳ್ಳಿ.
ಮಾಹಿತಿ ಇಲ್ವಾ? ಯಾಕಂದ್ರೆ ಇಂಡಿಯಾ ಬೇಡ ನಮಗೆ. ಮತ್ತೆ
ಇಲ್ಲಿ ಅದಾಗಿ
ಅಲ್ಲ, ಇಲ್ಲಿ ದಿನ ಕೇಳ್ತೀರ, ಅದು ಹೇಳಿದೆ ನಾನು ನಿಮಗೆ. ಇಲ್ಲಿ ದಿನ ಅದನ್ನೇ ಕೇಳ್ತೀರಿ, ಎಲ್ಲರಿಗೂ ಅದನ್ನೇ ಕೇಳ್ತೀರಿ. ಸ್ಟ್ಯಾಂಡರ್ಡ್ ಪ್ರೋಟೋಟೈಪ್ ನಿಮ್ದಿದ್ರೆ ನಮ್ಮದು ಸ್ಟ್ಯಾಂಡರ್ಡ್ ಪ್ರೋಟೋಟೈಪ್ ಇದಾವೆ, ಏನು ಮಾಡೋಣ ಹೇಳ್ರಿ
ಸರ್,
ಅಲ್ಲ ಈಗ.
ಸರ್? ಹೇಳಿ.
ಕಾರ್ಮಿಕ ಇಲಾಖೆಯಲ್ಲಿ ಸರ್, ಕಾರ್ಮಿಕರಿಗೆ ಸಿಗಂತ ಸರ್ಕಾರದಿಂದ ಸವಲತ್ತುಗಳು ದೊರಕೋದ್ ಬಗ್ಗೆ ಜಾಗೃತಿ ಆಗಬೇಕು ಅಂತ ಇದೆ ಸರ್.
ಹಾಂ,
ಕಾರ್ಮಿಕರಿಗೆ ತುಂಬಾ ಜನ, ಎಲ್ಲ ಕಾರ್ಮಿಕರು ಸವಲತ್ತುಗಳನ್ನು ತಗೊಳಕ್ ಆಗ್ತಾ ಇಲ್ಲ. ಅಂದ್ರೆ ಏನಿದೆ ವಿಷಯ, ಸವಲತ್ತುಗಳ ಬಗ್ಗೆ ಮಾಹಿತಿ ಕೊರತೆ ಆಗ್ತಾ ಇದೆ.
ಆ ಥರ ಏನಿಲ್ಲ. ನೀವು ಹೇಳಿದ್ದು ಒಂದು ಲೆಕ್ಕಕ್ಕೆ ಹ್ಞೂ ಅಂತ ಇಟ್ಕೊಳ್ಳೋಣ. ನಮ್ಮಲ್ಲಿ ಇಲಾಖೆಯಲ್ಲಿ ಕನ್ಸ್ಟ್ರಕ್ಷನ್ ಬೋರ್ಡ್ನಲ್ಲಿ ಮಾತ್ರ ನಮ್ಮಲ್ಲಿ ಸ್ಕಾಲರ್ಶಿಪ್ ಆಗಿರಲಿ ಮತ್ತೊಂದು ಪ್ರೋಗ್ರಾಮ್ಸ್ಗಳಿದ್ದಾವೆ. ಬೇರೆ ಯಾವುದು ನಮ್ಮ ಇಲ್ಲ, ನಮ್ಮ ಡಿಪಾರ್ಟ್ಮೆಂಟ್ಲಿಂದ ಯಾವುದೇ ರೀತಿಯಂಥ ನಮ್ಮಲ್ಲಿ ಸ್ಕೀಮ್ಸ್ಗಳಿಲ್ಲ. ಈಗ ಬಂದು ನಾವು ಗಿಗ್ ವರ್ಕರ್ಸ್ ಒಂದು ಸ್ಕೀಮ್ ಮಾಡ್ತಾ ಇದ್ದೀವಿ, ಆಲ್ರೆಡಿ ಚಾಲು ಆಗಿದೆ. ಗಿಗ್ ಬಿಲ್ಲೇ ತರ್ತಾ ಇದ್ದೀವಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ. ಟ್ರಾನ್ಸ್ಪೋರ್ಟ್ ಬೋರ್ಡ್ ಪ್ರಾರಂಭ ಮಾಡಿದ್ದೀವಿ, ಈಗ ರಿಜಿಸ್ಟ್ರೇಷನ್ ಚಾಲು ಆಗಿದೆ. ಅದ್ರ ಜೊತೆಗೆ ಈಗ ಅನ್ಆರ್ಗನೈಸ್ ಬೋರ್ಡ್ನಲ್ಲಿ ಸುಮಾರು ಒಂದು 40-45 ಪಂಗಡಗಳಿಗೆ ಯಾರ್ಯಾರು ಸಣ್ಣ ಸಣ್ಣ ಉದ್ದಿಮೆ ಮೇಲೆ ಅವಲಂಬಿತಿರ್ತಕ್ಕಂಥವ್ರಂಥವ್ರನ್ನ ಹುಡುಕ್ಬಿಟ್ಟು ಇವತ್ತು ಸೋಷಿಯಲ್ ಸೆಕ್ಯೂರಿಟಿ ಕಾರ್ಡ್ಗಳನ್ನ ಕೊಡ್ತಾ ಇದ್ದೀವಿ. ಇನ್ನೊಂದು 3 ತಿಂಗಳ 4 ತಿಂಗಳಲ್ಲಿ ಇದನ್ನು ಕೊಡೋಕ್ಕಾಗತ್ತೆ. ಬಡ್ಜೆಟ್ನಲ್ಲಿ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ನಾನು ವಿಶೇಷವಾಗಿ ಒಂದು ಸೆಸ್ ಮುಖಾಂತರ ನಮಗೆ 50 ಪೈಸಾ ಆಗಲಿ, ಒಂದು ಡೀಸೆಲ್ ಮೇಲೆ ಪೆಟ್ರೋಲ್ ಮೇಲೆ ಕಲೆಕ್ಟ್ ಮಾಡಿ ನಮ್ಮ ಅನ್ಆರ್ಗನೈಸ್ ಬೋರ್ಡಿಗೆ ಸಪ್ರೇಟ್ ಹಾಕ್ಕೊಡಿ ಅಂತ ಕೇಳಿದ್ದೇವೆ. ಅದಾದರೆ ಮುಂದೆ ನಮ್ಮ ಇಡೀ ಅನ್ಆರ್ಗನೈಸ್ ಸೆಕ್ಟರ್ಗೆ ಅನುಕೂಲ ಆಗುತ್ತೆ. Thank you, ನಮಸ್ಕಾರ.